ಜೆಡಿಎಸ್ನಲ್ಲಿ ಮಾಜಿ ಪ್ರಧಾನಿ HD ದೇವೇಗೌಡರೇ ಸುಪ್ರೀಮೋ. ದೊಡ್ಡಗೌಡ್ರೆ jds ಪಕ್ಷಕ್ಕೆ ರಾಷ್ಟ್ರೀಯ ಅಧ್ಯಕ್ಷರು ಹೌದು. jds ಪಕ್ಷ ಸ್ಥಾಪನೆಯಾಗಿ 25 ವರ್ಷ ಆಯಿತು. ಆವಾಗಲಿಂದಲೂ ದೇವೇಗೌಡರೇ jds ಪಕ್ಷಕ್ಕೆ ಅಧ್ಯಕ್ಷರಾಗಿದ್ದವರು. ಈಗ ಎರಡೂವರೆ ದಶಕದ ಬಳಿಕ ಅದರ ನಾಯಕತ್ವದಲ್ಲಿ ಬದಲಾವಣೆ ಆಗ್ತಿದೆ. ಅಂದರೆ ದೇವೇಗೌಡರು ತಮ್ಮ ಸ್ಥಾನದಿಂದ ಕೆಳಗಿಳಿತಿದ್ದಾರಂತೆ. ಜೆಡಿಎಸ್ಗೆ ಮುಂದಿನ ನಾಯಕ ಯಾರು ಅನ್ನೋದನ್ನು ಹೇಳ್ತೀವಿ ಇಂದಿನ ವಿಡಿಯೋದಲ್ಲಿ. 1999ರಲ್ಲಿ ಜನತಾದಳದಿಂದ ಹೊರಬಂದು ದೇವೇಗೌಡರು jds ಸ್ಥಾಪನೆ ಮಾಡಿದ್ರು. ಈ ಪಕ್ಷಕ್ಕೆ ಈಗ 25 ವರ್ಷ ಆಗಿದೆ. ಈ ಸುದೀರ್ಘ ಅವಧಿಗೆ ರಾಷ್ಟ್ರೀಯ ಅಧ್ಯಕ್ಷರಾಗಿದ್ದ HD ದೇವೇಗೌಡರು ಈಗ ತಮ್ಮ ಸ್ಥಾನವನ್ನ ಬಿಟ್ಟುಕೊಡೋಕೆ ಮುಂದಾಗಿದ್ದಾರೆ. ಜೆಡಿಎಸ್ನ ರಾಜ್ಯ ಹಾಗೂ ರಾಷ್ಟ್ರೀಯ ಅಧ್ಯಕ್ಷ ಸ್ಥಾನದ ಅವಧಿ ಇದೇ ಸೆಪ್ಟೆಂಬರ್ ಅಂತ್ಯಕ್ಕೆ ಪೂರ್ಣಗೊಳ್ತಾ ಇದೆ. ಈ ಎರಡೂ ಹುದ್ದೆಯನ್ನ ಸದ್ಯಕ್ಕೆ 2 ತಿಂಗಳ ಮಟ್ಟಿಗೆ ವಿಸ್ತರಣೆ ಮಾಡುವಂತಹ ಒಂದು ಬಗ್ಗೆ ವಿಚಾರ ನಡೀತಾ ಇದೆ. ಆ ಪಕ್ಷದೊಳಗೆ ಚರ್ಚೆ ಕೂಡ ನಡೀತಾ ಇದೆ. ಆದರೆ ಈ ಮಧ್ಯೆ ಕೇಂದ್ರ ಸಚಿವರಾಗಿರುವಂತಹ HD Kumaraswamy ಅವರನ್ನೇ ರಾಷ್ಟ್ರೀಯ ಅಧ್ಯಕ್ಷರನ್ನಾಗಿ ಮಾಡೋ ಬಗ್ಗೆ ಕೂಡ ನಿರ್ಧಾರ ಮಾಡಲಾಗಿದೆಯಂತೆ. ಸ್ವತಃ ದೇವೇಗೌಡರು ಕೂಡ ಇದಕ್ಕೆ ಒಪ್ಪಿಗೆ ಕೊಡ್ತಿದ್ದಾರೆ ಅಂತ ಹೇಳಲಾಗ್ತಿದೆ. ಒಂದ್ ವೇಳೆ ರಾಜ್ಯಾಧ್ಯಕ್ಷರಾಗಿರುವಂತಹ HD Kumaraswamy ಅವರು ರಾಷ್ಟ್ರೀಯ ಅಧ್ಯಕ್ಷರಾದರೆ ರಾಜ್ಯಾಧ್ಯಕ್ಷ ಸ್ಥಾನ ಇನ್ಯಾರಿಗೆ ಸಿಗ್ಬೋದು? ಖಂಡಿತ ಅವರ ಮಗ nikhilkumaraswamy ಅವರಿಗೆ ಬಿಟ್ಟುಕೊಡೋ ಸಾಧ್ಯತೆ ಇದೆ. nikhilkumaraswamy ಅವರು ಈಗಾಗಲೇ ಯುವ ಘಟಕದ ರಾಜ್ಯಾಧ್ಯಕ್ಷರಾಗಿದ್ದಾರೆ. ಪಕ್ಷ ಸಂಘಟನೆಯಲ್ಲೂ ಕೂಡ ಫುಲ್ ಆಕ್ಟಿವ್ ಆಗಿದ್ದಾರೆ. ಸೊ ಎಲ್ಲ ಕಾರಣದಿಂದಾಗಿ nikhilkumaraswamy ಅವರು ರಾಜ್ಯಾಧ್ಯಕ್ಷ ಆಗಿ ಆಯ್ಕೆ ಆಗಬಹುದು. ಒಂದು ಕಡೆ jds ರಾಷ್ಟ್ರೀಯ ಅಧ್ಯಕ್ಷ ಸ್ಥಾನ ಹಾಗೆ ರಾಜ್ಯಾಧ್ಯಕ್ಷ ಸ್ಥಾನ HDK ಹಾಗೂ ಅವರ ಮಗನಿಗೆ ಸಿಗುತ್ತೆ. ಆದರೆ ದೇವೇಗೌಡರ ಹಿರಿಯ ಮಗ HD ರೇವಣ್ಣಗೆ ಮಾತ್ರ ಏನೇನೂ ಇಲ್ದಂತಾಗಿದೆ. HD Revanna ಹಾಗೆ ಅವರ ಇಬ್ಬರು ಮಕ್ಕಳು ವಿರುದ್ಧ ಕೂಡ ಲೈಂಗಿಕ ದೌರ್ಜನ್ಯ ಕೇಸ್ಗಳಿದ್ದಾವೆ. ರೇವಣ್ಣರ ಇಬ್ಬರು ಮಕ್ಕಳಾದಂತಹ ಪ್ರಜ್ವಲ್ ಹಾಗೆ ಸೂರಜ್ ಅವರು ಜೈಲು ಸೇರಿದ್ದಾರೆ. prajwalrevanna ಅವರು ಸಂಸದರಾಗಿ ಅನುಭವ ಇತ್ತು, ಆದರೂ ಕೂಡ ಅವರು ಕೂಡ ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ ಏರ್ಬಹುದಾಗಿತ್ತು ಅಂತ ಒಂದು ಅವಕಾಶ ಇದ್ರೂ ಕೂಡ ಅದು ಮಿಸ್ ಆಯಿತು. ಅವರೇ ಮಾಡಿಕೊಂಡಂತಹ ಎಡವಟ್ಟಿನಿಂದ ಅವರು ಇವಾಗ ಜೈಲು ಸೇರುವಂತೆ ಮಾಡಿದೆ. ಆದರೆ nikhilkumaraswamy ಅವರು ಪ್ರಾಮಾಣಿಕವಾಗಿ ಪಕ್ಷವನ್ನು ಕಟ್ಟೋಕೆ ಶ್ರಮಿಸಿದ್ರು, ಆ ಪಕ್ಷದ ಬೆಳವಣಿಗೆಗಾಗಿ ದುಡಿದ್ರು, ಕಾರ್ಯಕರ್ತರ ಜೊತೆ ಓಡಾಡಿದ್ರು, ಇನ್ನಷ್ಟು ಪಕ್ಷ ಕಟ್ಟೋಕೆ ನೆರವಾಗಿದ್ರು. ಅವರ ಈ ಸೇವೆಗೆ ಈಗ ರಾಜ್ಯಾಧ್ಯಕ್ಷ ಸ್ಥಾನ ಒಲಿದು ಬರ್ತಾ ಇದೆ. ಇನ್ನೊಂದು ಕಡೆ ದೇವೇಗೌಡರ ಇಬ್ಬರು ಮಕ್ಕಳ ಪೈಕಿ ರೇವಣ್ಣ ಕುಟುಂಬ ತಾವೇ ಮಾಡಿಕೊಂಡ ಎಡವಟ್ಟಿನಿಂದ ಇರೋ ಅರ್ಹತೆಯನ್ನ ಅವರು ಕಳ್ಕೊಂಡ್ರು. ಆದರೆ HDK ಹಾಗೂ ಅವರ ಮಗ ಪಕ್ಷಕ್ಕಾಗಿ ದುಡಿದ್ರು, ಈಗ ಪಕ್ಷದ ಚುಕ್ಕಾಣಿಯನ್ನ ಹಿಡಿತಿದ್ದಾರೆ. HD Kumaraswamy ಅವರು ರಾಷ್ಟ್ರೀಯ ಅಧ್ಯಕ್ಷರಾಗೋ ಬಗ್ಗೆ ಹಾಗೆ nikhilkumaraswamy ಅವರು ರಾಜ್ಯಾಧ್ಯಕ್ಷರಾಗೋ ಬಗ್ಗೆ ನೀವೇನಂತೀರಿ? ನಿಮ್ಮ ಅಭಿಪ್ರಾಯ ತಿಳಿಸಿ. ಹಾಗೆ ನೋಡ್ತಾ ಇರಿ ಲಯನ್ ಟಿವಿ.